ಪೊಲೀಸ್ ಇಲಾಖೆಯಲ್ಲಿ ಇಷ್ಟು ವರ್ಷ ಆಗಿರೋ ಅನುಭವದ ಆಧಾರದ ಮೇಲೆ ಹೇಳ್ತೀನಿ, ಗ್ಯಾಂಬ್ಲಿಂಗ್ ಮಾಡಿದವ್ರು ಯಾರು ಉದ್ಧಾರ ಆಗಿರೋದು ಇತಿಹಾಸದಲ್ಲಿ ಉದಾಹರಣೆನೇ ಇಲ್ಲ. ಹೌದಲ್ಲ? ನಾವು ಭಾಳ ದೂರ ಹೋಗ್ಬೇಕಾಗಿಲ್ಲ. ಈ ಮಹಾಭಾರತದಲ್ಲಿ ಇಡೀ ರಾಜ್ಯನೇ ಕಳ್ಕೊತಾರೆ ಪಾಂಡವರು. ಹಂಗಾಗಿ ಗ್ಯಾಂಬ್ಲಿಂಗ್ ಯಾವುದೇ ಎನಿ ಫಾರ್ಮ್ಸ್, ಅದು ಇಸ್ಪೀಟ್ ಇರ್ಬೋದು, ಮಟ್ಕ ಇರ್ಬೋದು, ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು, ಅಥವಾ ಈ ಥರ ಗೇಮಿಂಗ್ ಆ್ಯಪ್ಸ್ಗಳಲ್ಲಿ ಇರ್ಬೋದು, ಇನ್ನು ಬೇರೆ ಬೇರೆ ಆನ್ಲೈನಲ್ಲಂತೂ ಸಾಕಷ್ಟು ಪ್ಲ್ಯಾಟ್ಫಾರ್ಮ್ಸ್ ಬಂದಿದ್ದಾವೆ. ಯಾವುದ್ರಲ್ಲೂ ಹಣ ಕಳ್ಕೊಂಡು ಆಡೋವಂಥದ್ದು ಯಾವುದು ಆಡೋಕ್ಕೆ ಹೋಗಬೇಡಿ. ಅದರಲ್ಲೂ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನಾನು ಸಂದೇಶ ಕೊಡೋಕೆ ಇಷ್ಟಪಡೋದು, ನಿಮಗೆ ತಿಂಗಳ ಮೇಂಟೆನೆನ್ಸಿಗೆ 2000 3000 ಅದು ಕಷ್ಟಪಟ್ಟು ಹೊಂದಿಸಿ ಕಳಿಸ್ತಾ ಇರ್ತಾರೆ. ಅದರಲ್ಲಿ ಯಾವುದೋ ಒಂದು ಈ ಬಿಗಿನರ್ಸ್ ಲಕ್ ಅಂತ ಇರುತ್ತೆ, ಹೊಸದಾಗಿ ಆಡಿದಾಗ 100 ರೂಪಾಯಿ ಕಟ್ಟಿ 200 ರೂಪಾಯಿ ಬಂದ್ಬಿಡೋದು, ಆ ಥರದ್ದಾದಾಗ ಆ ಥರ ಅಟ್ರಾಕ್ಷನ್ ಆಗುತ್ತೆ ಅಷ್ಟೇ. ಭಾಳ ಕಷ್ಟಪಟ್ಟು.